ಲೋಕಸಭಾ ಚುನಾವಣಾ ಫಲಿತಾಂಶ ಬಂದ ಮೇಲೆ ಒಂದು thanks giving visit ಅಂತ ಏನು ಹೇಳ್ತೀವಿ, ಕೃತಜ್ಞತಾ ಒಂದು ಭೇಟಿಯನ್ನು ಇವತ್ತು ಇಟ್ಕೊಂಡಿದ್ದೇವೆ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲಿ. ಸೊ ಬೆಳಗ್ಗೆಯಿಂದ ಅಂದರೆ ಇವತ್ತು ಕ್ಷೇತ್ರ ಪೂರ್ತಿ ನಮ್ಮ ಕಾರ್ಯಕರ್ತರನ್ನು ಮತ್ತು ನಮ್ಮ ಮತರ ಮತದಾರರನ್ನು ಭೇಟಿ ಮಾಡಿ ಅವರಿಗೆ ಧನ್ಯವಾದಗಳನ್ನು ಮತ್ತು ವಂದನೆಗಳನ್ನು ನಮಸ್ಕಾರಗಳನ್ನು ಹೇಳ್ತಕ್ಕಂಥ ಒಂದು ಸೌಹಾರ್ದತಾ ಇದು ಭೇಟಿಯಾಗಿದೆ. ಹೀಗಾಗಿ ಜನರ ಜೊತೆ ಜೊತೆಗೆ ಜನರ ಸಮಸ್ಯೆಗಳನ್ನು ಕೂಡ ಇದು ಆಲಿಸುವಂಥ ಒಂದು ಅವಕಾಶ. ಅಂದರೆ ನಾನು ಈ ಚುನಾವಣೆಯಲ್ಲಿ ಸುಮಾರು ಎರಡು ಲಕ್ಷದ ಎಪ್ಪತ್ತು ಸಾವಿರ ಅಂತರದಿಂದ ಗೆಲ್ಲಿಸಿದಂಥ ನಮ್ಮ ಎಲ್ಲ ಮತದಾರರಿಗೂ ಕೂಡ ತಮ್ಮ ಮೂಲಕ ಧನ್ಯವಾದಗಳನ್ನು ಹೇಳ್ತೇನೆ, ನಮಸ್ಕಾರಗಳನ್ನು ಹೇಳ್ತೇನೆ. ಯಾಕೆಂದರೆ ಇದೊಂದು ಐತಿಹಾಸಿಕ ಗೆಲುವು ಅಂತ ನಾವೆಲ್ಲ ಭಾವಿಸ್ತೀವಿ. ಯಾಕೆಂದರೆ ನಮ್ಮ ಕಾರ್ಯಕರ್ತರು ಮತ್ತು ಮತದಾರರ ಬಂಧುಗಳು ಬಹಳ ಹುಮ್ಮಸ್ಸಿನಿಂದ ಈ ಚುನಾವಣೆಯನ್ನು ಹಬ್ಬದ ರೀತಿಯಲ್ಲಿ ಅವರು ಮಾಡಿದ್ದಾರೆ. ಹಾಗಾಗಿ ಜೊತೆಗೆ ಇದು ಈ ಗೆಲುವು ಅವ್ರಿಗೇನೆ ನಾನು ಅರ್ಪಿಸ್ತೇನೆ. ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ನಮ್ಮ ಗೆಲುವು ಏನಿದೆ, ಆ ಗೆಲುವನ್ನು ನಮ್ಮ ಮತದಾರರಿಗೆ, ನಮ್ಮ ಕಾ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಕಾರ್ಯಕರ್ತರಿಗೆ ಈ ಗೆಲುವನ್ನು ನಾನು ಅರ್ಪಿಸ್ತೇನೆ. ಅದೇ ರೀತಿ ಈ ಸಂದರ್ಭದಲ್ಲಿ ನಾನು ನಮ್ಮ ಎಲ್ಲ ಮತದಾರರಿಗೂ, ಕೇವಲ ಮತದಾರರಿಗೆಲ್ಲ, ಈ ಕ್ಷೇತ್ರದ ಎಲ್ಲ ಜನತೆಗೂ ಕೂಡ ನಾನು ಮನವಿಯನ್ನು ಮಾಡಿದ್ದೇನೆ. ಎಲ್ಲ ಒಂದು ಸೌಹಾರ್ದತೆಯಿಂದ ಇರಬೇಕು. ಚುನಾವಣೆ ಚುನಾವಣೆ ಆಯಿತು, ಚುನಾವಣೆ ಸಂದರ್ಭದಲ್ಲಿ ಒಬ್ಬರು ಒಂದು ಗುಂಪು ಒಂದು ಪಕ್ಷದ ಪರವಾಗಿರ್ತಾರೆ, ಇನ್ನೊಂದು ಗುಂಪು ಇನ್ನೊಂದು ಪಕ್ಷದ ಪರವಾಗಿರ್ತಾರೆ. ಆದರೆ ಚುನಾವಣೆ ಆದ ನಂತರ ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಜನಪರ ಕೆಲಸವನ್ನು, ಸಮಾಜಮುಖಿ ಕೆಲಸವನ್ನು ಮಾಡಬೇಕು. ಈ ಜನಪರ ಮತ್ತು ಸಮಾಜಮುಖಿ ಮತ್ತು ಜನಪರ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಮಾಡಬೇಕಾಗುತ್ತೆ. ಯಾವುದೇ ಒಂದು ಈ ಕೆಲಸ ಪಕ್ಷಕ್ಕೆ ಸೀಮಿತವಾಗಿರಬಾರ್ದು, ಸೇಡಿನ ಮನೋಭಾವ ಇರಬಾರ್ದು. ಯಾಕೆಂದರೆ ಚುನಾವಣೆ ಇದು ಮುಗಿದೋಗಿದೆ. ಅಭಿವೃದ್ಧಿಯ ಕೆಲಸಕ್ಕೆ ಯಾವುದೇ ರೀತಿಯ ಒಂದು ವೈಮನಸ್ಸಿರಬಾರ್ದು ಅಥವಾ ವೈರತ್ವ ಇರಬಾರ್ದು. ಹೀಗಾಗಿ ಈಗಾಗಲೇ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರ ಬಂದು ಇವಾಗ ಸುಮಾರು ಹನ್ನೆರಡು ದಿವಸ ಆಗಿದೆ. ಈ ಹನ್ನೆರಡು ದಿವಸದಲ್ಲಿ ಮೂರು ಐತಿಹಾಸಿಕ ನಿರ್ಧಾರಗಳನ್ನು ಅವರು ತೆಗೆದುಕೊಂಡಿದ್ದಾರೆ. ಮೊದಲನೇದು, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಇಪ್ಪತ್ತು ಸಾವಿರ ಕೋಟಿ ಹಣವನ್ನು ರೈತರಿಗೆ ಬಿಡುಗಡೆ ಮಾಡಿದ್ದಾರೆ. ಸುಮಾರು ಒಂಬತ್ತು ಕೋಟಿ ಇಪ್ಪತ್ತಾರು ಲಕ್ಷ ರೈತರಿಗೆ ಇದರಿಂದ ಬಹಳ ಅನುಕೂಲ ಆಗುತ್ತೆ. ಎರಡನೇದೇನಾಗಿದೆ, ನಮ್ಮ ನಿರಂತರವಾಗಿ ನಮ್ಮ ರೈತರ ಸಮಸ್ಯೆ ಏನಿದೆ ಅಂತೆ, ಅವರು ಬೆಳೆದಂಥ ಬೆಳೆಗಳಿಗೆ ಸರಿಯಾಗಿ ಬೆಲೆ ಸಿಗ್ತಾ ಇಲ್ಲ. ಅದರಿಂದ ಸುಮಾರು ಹದಿನಾಲ್ಕು ಬೆಳೆಗಳಿಗೆ, ಹದಿನಾಲ್ಕು ಉತ್ಪನ್ನಗಳಿಗೆ ಅವರು ಕನಿಷ್ಠ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಅಂದರೆ ಈಗಿರತಕ್ಕಂಥ ಕನಿಷ್ಠ ಬೆಂಬಲ ಬೆಲೆ ಏನಿದೆ ಅದಕ್ಕೂ ಜ ಅದನ್ನು ಜಾಸ್ತಿ ಮಾಡಿದ್ದಾರೆ. ನಂತರ ಬಹಳ ದಿನದಿಂದ ಒಂದು ಸನ್ಮಾನ್ಯ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಕಾಲದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ಒಂದು ಕನಕಪುರ, ಅಂದರೆ ಬೆಂಗಳೂರು ಕನಕಪುರ ಮತ್ತು ಮಳವಳ್ಳಿ ಮಾರ್ಗವಾಗಿ ಚಾಮರಾಜನಗರ ಸತ್ಯಮಂಗಲಕ್ಕೆ ಹೋಗತಕ್ಕಂಥ ಸುಮಾರು ಇನ್ನೂರ ಅರವತ್ತು ಕಿಲೋಮೀಟರ್ ಒಂದು ರೈಲ್ವೆ ಯೋಜನೆಯನ್ನು ಸನ್ಮಾನ್ಯ ದೇವೇಗೌಡರು ಮಂಜೂರು ಮಾಡಿದರು ತೊಂಬತ್ತಾರಲ್ಲಿ, ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಂದು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ. ಆದರೆ ಅದು ನೆನೆಗುದಿಗೆ ಬಿದ್ದಿದೆ. ಈ ಯೋಜನೆಯನ್ನು ಪುನಃ ಕೈಗೆತ್ಕೋಬೇಕು ಅಂದ್ಬಿಟ್ಟು ನಮ್ಮ ಸನ್ಮಾನ್ಯ ಕುಮಾರಸ್ವಾಮಿಯವರು, ಉಕ್ಕು ಮತ್ತು ಭಾರಿ ಕೈಗಾರಿಕೆ ಮಂತ್ರಿಗಳಾದಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರು ನಿನ್ನೆ ರೈಲ್ವೆ ಖಾತೆ ಸಚಿವರನ್ನು, ಅಂದರೆ ಅಶ್ವಿನ್ ವೈಷ್ಣವ್ ಅವರನ್ನ ಮತ್ತು ಸೋಮಣ್ಣ ಅವರ ಬೆಂಬಲವನ್ನು ತೆಗೆದುಕೊಂಡು ಅದರಲ್ಲಿ ಈ ಕೈ ಈ ಯೋಜನೆಯನ್ನು, ಇದು ಬಹಳ ಮುಖ್ಯವಾದಂತಹ ಒಂದು ರೈಲ್ವೆ ಯೋಜನೆಯಾಗಿದೆ ಈ ಭಾಗದಲ್ಲಿ. ಯಾಕೆಂದರೆ ಈ ಭಾಗದಲ್ಲಿ ಅದು ರೈಲ್ವೆ ಯೋಜನೆ ಬಂದರೆ ಬಹಳ ಅನುಕೂಲ ಆಗುತ್ತೆ. ಕೇವಲ ಪ್ರಯಾಣಿಕರಿಗೆ ಮಾತ್ರ ಅಲ್ಲ, ಅವರ ಸರಕುಗಳನ್ನು ಸರಬರಾಜು ಮಾಡಲಿಕ್ಕೆ ಎಲ್ಲ ಅನುಕೂಲ ಆಗುತ್ತೆ. ಹೀಗಾಗಿ ಹಲವಾರು ಜನರು ಅವರ ಸಮಸ್ಯೆಗಳನ್ನು ಕೂಡ ಹೇಳ್ಕೊಂಡಿದ್ದಾರೆ. ಈ ಮಧ್ಯೆ ನಾವು ಈ ಕೃತಜ್ಞತಾ ಈ ಸಭೆ ಸಮಾರಂಭದ ಜೊತೆಗೆ ಅವರ ಸಮಸ್ಯೆಗಳನ್ನು ಆಲಿಸುವಂತಹ ಒಂದು ಅವಕಾಶವನ್ನು ಅವರು ನಮಗೆ ಕಲ್ಪಿಸಿದ್ದಾರೆ. ಅದರಲ್ಲೂ ರಾಷ್ಟ್ರೀಯ ಹೆದ್ದಾರಿಯ ಕೆಲವು ಸಮಸ್ಯೆಗಳಿದೆ, ಕುಡಿಯೋ ನೀರಿನ ಸಮಸ್ಯೆಗಳಿದೆ ಕೆಲವು, ಇನ್ನು ಕೆಲವು ಹಕ್ಕುಪತ್ರಗಳ ಸಮಸ್ಯೆ ಇದೆ, ಆಸ್ಪತ್ರೆಗಳ ಸಮಸ್ಯೆಗಳನ್ನು ಹೇಳಿದ್ದಾರೆ. ಸೊ ಇದಕ್ಕೆಲ್ಲ ನಾವು ಸ್ಪಂದಿಸಬೇಕು, ಯಾಕೆಂದರೆ ಜನಸಾಮಾನ್ಯರ ಬದುಕು ಚೆನ್ನಾಗಿರಬೇಕು. ಹೀಗಾಗಿ ಮತ್ತೊಮ್ಮೆ ನಮ್ಮ ಈಗಾಗಲೇ ಹೇಳಿದೆ ನಾನು, ಚುನಾವಣೆ ಆದಮೇಲೆ ಪ್ರತಿಯೊಬ್ಬರೂ ಕೂಡ ನಮ್ಮವರೇ, ಪ್ರತಿಯೊಬ್ಬರೂ ಕೂಡ ನಮ್ಮವರೇ. ಚುನಾವಣೆ ಸಂದರ್ಭದಲ್ಲಿ ಪಕ್ಷ ಪಕ್ಷ ಪರವಾಗಿ ವಿಂಗಡಣೆ ಆಗ್ತಾರೆ. ಚುನಾವಣೆ ಆದಮೇಲೆ ಎಲ್ಲ ಜನರು, ಅದಕ್ಕೆ ಮತದಾರರು ಅನ್ನಲ್ಲ, ಈ ಕ್ಷೇತ್ರದ ಎಲ್ಲ ಜನರು ಕೂಡ ನಮ್ಮವರೇ. ಸೊ ಹೀಗಾಗಿ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆಂದರೆ ಕಾರ್ಯಕರ್ತರು ಹಗಲಿರುಳು ಹಗಲಿರುಳು ಕೂಡ ದುಡಿದಿದ್ದಾರೆ, ಯಾವುದೇ ನಿಸ್ವಾರ್ಥವಾಗಿ ಅವರು ಈ ಚುನಾವಣೆಯನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ವಿಶೇಷವಾಗಿ ನಾವು ಎಲ್ಲ ಮತದಾರರನ್ನು ಅಭಿನಂದಿಸ್ತೇನೆ. ನಮಸ್ಕಾರ ಹೇಳ್ತೇನೆ. ಇಲ್ಲ, ಮೇಕೆದಾಟು ಯೋಜನೆ ಬಗ್ಗೆ ಎಲ್ಲ ಸಂಘಟಿತ ಹೋರಾಟ ಬೇಕು. ಈಗ ಆಲ್ರೆಡಿ ಅದು ಅರಣ್ಯ ಅದು ಇಲಾಖೆ ಅನುಮತಿ ಬೇಕಾಗುತ್ತೆ ಅಂತ ಅದ್ರ ಬಗ್ಗೆ ಕೂಡ ನಾವು ಸಂಸದರಾಗಿ ಲೋಕಸಭೆಯಲ್ಲಿ, ಲೋಕಸಭೆ ಒಳಗೆ ಮತ್ತು ಹೊರಗೆ ಸಂಘಟಿತವಾಗಿ ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಒಟ್ಟಾಗಿ ಇದರ ಬಗ್ಗೆ ನಾವು ಹೋರಾಟ ಮಾಡಬೇಕು.
ಸರ್, ಮತ್ತು ಚನ್ನಪಟ್ಟಣ ಕ್ಷೇತ್ರದಿಂದ ಡಿ ಕೆ ಶಿವಕುಮಾರ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಲ್ಲಿ.
ಅದೆಲ್ಲ ಅದೆಲ್ಲ ಪಕ್ಷ, ಯಾಕೆಂದರೆ ನಾನು ನನ್ನ ವ್ಯಾಪ್ತಿ ಏನಪ್ಪ ಅಂದರೆ ಸಂಸದ. ಸೊ ಇದು ಇನ್ನು ರಾಜಕೀಯ ವಿದ್ಯಾನ ವಿದ್ಯಮಾನಗಳ ಬಗ್ಗೆ ನಾನು ಮಾತಾಡಲ್ಲ.
ಆಯ್ತು.
ಸರ್, ಈಗ ರೈಲು ರೈಲ್ವೆ ಬಗ್ಗೆ ಹೇಳಿದ್ರಿ. ಈಗ ನೀವು ಸಾತ್ನೂರು ಮಾರ್ಗವಾಗಿ ಹೋಗುತ್ತೆ ಅಂತ ಹೇಳ್ತೀರಾ. ಈಗ ಏನು ತಮಿಳುನಾಡು ಗಡಿ ಭಾಗ ಇದೆ, ಕೋಡಹಳ್ಳಿ, ಹುಣಸನಹಳ್ಳಿ ಈ ಭಾಗದಲ್ಲಿ, ಆ ಭಾಗದ ಜನ ಏನು ಹೇಳ್ತಾರೆ, ನಮಗೆ ಆ ಕಡೆ ಬೇಕುಪ್ಪೆ ಸರ್ಕಲಿಂದ ಹಿಂಗೆ ಕೋಡಹಳ್ಳಿಗೆ ಬಂದು ಈಗ ಈಗ ಬರಲಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ಅದನ್ನು ವೈಜ್ಞಾನಿಕವಾದಂಥ ಸಮೀಕ್ಷೆ ಆಗುತ್ತೆ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಯಾಕೆಂದರೆ ಅಲ್ಲಲ್ಲ, ಎಲ್ಲ ಸರಿ.
ಅವ್ರ ಆಶೋತ್ತರ ಇದೆ, ಆ ಥರ ಇದೆ ಜನ.
ಈಗ ನಾವು ಇದೆಲ್ಲ ಮಾಡಬೇಕಾದ್ರೆ ವೈಜ್ಞಾನಿಕವಾಗಿ ಸರ್ವೆ ಮಾಡಿದಾಗ ಅವ್ರು ಹೇಳ್ತಾರೆ ಎಲ್ಲಿ ಹೋಗಬೇಕು, ಯಾಕೆಂದರೆ ಅದಕ್ಕೆ ಲ್ಯಾಂಡ್ ಅಕ್ವೈರ್ ಮಾಡಬೇಕಾಗುತ್ತೆ. ಸೊ ಅದು ಅದನ್ನು ವೈಜ್ಞಾನಿಕವಾಗಿ ರೈಲ್ವೆ ಇಲಾಖೆ ಸರ್ವೆ ಮಾಡಿ ಅದನ್ನು ತೀರ್ಮಾನ ಮಾಡ್ತಾರೆ. ಯಾಕೆಂದರೆ ಇದೆಲ್ಲ ಬಹಳ ಸಮಯ ತೆಗೆದುಕೊಳ್ಳುತ್ತೆ. ಈಗ ನೋಡಿ, ಈಗ ಬೆಂಗಳೂರು ಹಾಸನ ರೈಲ್ವೆ ಯೋಜನೆಯನ್ನು ಅದು ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿನಲ್ಲಿ ದೇವೇಗೌಡ ಅದೇ ಸಂದರ್ಭದಲ್ಲಿ ಇದನ್ನು ಕೂಡ ಅವರು ಮಂಜೂರು ಮಾಡಿದರು. ಅದನ್ನು ಕೂಡ ಮಾಡಬೇಕಾದ್ರೆ ಸುಮಾರು ಹತ್ತು ವರ್ಷ ಇದಾಯಿತು. ಸೊ ಈ ರೈಲ್ವೆ ಯೋಜನೆಗಳು ಐದಾರು ವರ್ಷ ಹತ್ತು ವರ್ಷ ತೆಗೆದುಕೊಳ್ಳೋದು, ಬಟ್ ಮಂಜೂರಾಗಬೇಕು, ಪ್ರಾರಂಭ ಆಗಬೇಕು. ಸೊ ಯಾಕೆಂದರೆ ಒಂದೇ ಸರ್ಕಾರ ಅದು ಹಂತ ಹಂತವಾಗಿ ಅದು ಮುಗಿಸ್ತಾರೆ, ಬಟ್ ಬಹಳ ಅನುಕೂಲ ಆಗುತ್ತೆ ಈ ಭಾಗದ ಜನರಿಗೆ.
ಮತ್ತು ಮೆಟ್ರೋ ರೈಲು ತರೋದ್ರ ಬಗ್ಗೆ ಈಗ ಹಾರೋಹಳ್ಳಿ ಏಷ್ಯಾ ಖಂಡದಲ್ಲೇ ದೊಡ್ಡ ಒಂದು ಇಂಡಸ್ಟ್ರಿಯಲ್ ಏರಿಯಾ ಒಂದಿದೆ. ಈಗ ರವಿಶಂಕರ್ ಗುರೂಜಿ ಆಶ್ರಮದವರೆಗೂ ಬರ್ತಾ ಇದೆ. ಈಗ ನಮಗೆ ಏನು ಕನಕಪುರದವರೆಗೂ ನೀವೇನಾದ್ರು ತರೋದಕ್ಕೆ ಪ್ರಯತ್ನ ಪಡ್ತೀರಾ?
ಇಲ್ಲ, ಮೊದಲನೇ ಹಂತದಲ್ಲಿ ಈಗಾಗಲೇ ಅದ್ರ ಬಗ್ಗೆ ನಾನು ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದೇನೆ. ಇವಾಗ ಈ ಯಾಕೆಂದರೆ ಇದು ನಮಗೆ ನೀವು ಹೇಳಿದ ಹಾಗೆ ಹಾರೋಹಳ್ಳಿ ಇಂಡಸ್ಟ್ರಿಯಲ್ ಕಾರಿಡಾರ್ ಇದೆ, ಕೈಗಾರಿಕಾ ಅಭಿವೃದ್ಧಿ ಪ್ರದೇಶ ಇದೆ. ಸೊ ಅಲ್ಲಿಗೆ ಸುಮಾರು ಇಪ್ಪತ್ತೊಂದು ಕಿಲೋಮೀಟರ್ ಉದ್ದದ ಮೆಟ್ರೋ ರೈಲ್ವೆ ಅವಶ್ಯಕತೆ ಇದೆ. ಈಗೇನಾಗಿದೆ, ಬೆಂಗಳೂರು ಪೂರ್ವ, ಬೆಂಗಳೂರು ಉತ್ತರ ಮತ್ತು ಬೆಂಗಳೂರು ಪಶ್ಚಿಮ ಆ ಕಾರಿಡಾರಲ್ಲಿದೆ.
ಉತ್ತರ.
ಸೊ ಈ ದಕ್ಷಿಣ ಭಾಗದಲ್ಲಿ ಅವಶ್ಯಕತೆ ಇದೆ. ಸೊ ಇದ್ರ ಬಗ್ಗೆ ಕೂಡ ನಾವು ಮನವಿಯನ್ನು ಮಾಡ್ತೇವೆ ಮೆಟ್ರೋ ಯೋಜನೆಗೆ.
ಈಗ ನಮ್ಮ ಕನಕಪುರದಲ್ಲಿ ಸಾಕಷ್ಟು ಬಸ್ಸುಗಳ ಸಮಸ್ಯೆ ಇದೆ. ಬೆಳಗ್ಗೆ ಹೊತ್ತು ಎಲ್ಲ ಬೆಂಗಳೂರಿಗೆ ಹೋಗುವಂಥ ಒಂದು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು ಪ ಜನ ಹೋಗ್ತಾರೆ ಕೆಲಸಕ್ಕೆ. ತುಂಬ ಸಮಸ್ಯೆ ಇದೆ. ಅದ್ರ ಬಗ್ಗೆ ಯಾವ ಥರ ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತೀರಾ?
ಯಾಕೆಂದರೆ ಇವತ್ತು ಕನಕಪುರ ನನ್ನ ಅರ್ಥದಲ್ಲಿ ಇನ್ನು ಬಹುಶಃ ಮುಂದಿನ ದಿನಗಳಲ್ಲಿ ಇದು ಬೆಂಗಳೂರಿಗೆ ಸೇರ್ಕೊಂಡ್ಬಿಡುತ್ತೆ ಅನ್ಸುತ್ತೆ ನನಗೇನು. ಈಗ ಆಲ್ರೆಡಿ ಹಾರೋಹಳ್ಳಿ ತನಕನೇ ಬರುತ್ತೆ. ಅದಕ್ಕೋಸ್ಕರ ಏನಾದರೂ ಸಿಟಿ ಬಸ್ ಸರ್ವಿಸ್ ಏನಾದರೂ ಮಾಡಬೇಕಾ ಅಂತ, ಸೊ ಅದು ಆ ರೀತಿ ನೋಡೋಣ.
ಅದು ಬೇಡಿಕೆ ಇದೆ ಸರ್.
ಅದನ್ನು ನಾವು ರಾಜ್ಯ ರಸ್ತೆ ಸಾರಿಗೆ ಇಲಾಖೆ ಮತ್ತು ಅವ್ರ ಬಗ್ಗೆ ಅದ್ರ ಜೊತೆ ಅವ್ರ ಜೊತೆ ಮಾತನಾಡಿ
ಸರ್, ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಆಗೋಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿದ್ರು, ಅದು ಸ್ಟಾಪಲ್ಲಿದೆ ಸರ್. ಈಗ ಮುಂದಿನ ದಿನಗಳಲ್ಲಿ ನೀವು ಏನಾದರೂ ಮಾಡ್ತೀರಾ?
ನೋಡೋಣ, ಅದ್ರ ಬಗ್ಗೆ ಸಂಬಂಧಪಟ್ಟವ್ರಿಗೆ ಮಾತಾಡೋಣ.
ಮತ್ತು ಈಗ ನಿಮ್ಮ ಗೆಲುವು ಇಷ್ಟೊಂದು ಬಹುಮತ ಬಂದಿದೆ, ನಿರೀಕ್ಷೆ ಮಾಡಿದ್ರಾ?
ನಾವು ಎರಡು ಥರ ನಿರೀಕ್ಷೆ ಮಾಡಿದ್ವಿ ನಮ್ಮ ಅಸೆಸ್ಮೆಂಟು. ಒಂದು ಐವತ್ತು ಸಾವಿರದ ರೇಂಜಲ್ಲಿ ಐವತ್ತು ಸಾವಿರ ಅಂತರದಲ್ಲಿ ಗೆಲ್ಬೋದು ಅಂತ. ಇನ್ನೊಂದು ನಾವು ಹೋದಂಥ ಸಂದರ್ಭದಲ್ಲಿ ಜನಸ್ಪಂದನೆ ನೋಡಿದಂಥ ಸಂದರ್ಭದಲ್ಲಿ, ಅವರ ಮುಖಭಾವ ನೋಡಿದಂಥ ಸಂದರ್ಭದಲ್ಲಿ, ಅದೆಲ್ಲ ನಮ್ಮನ್ನು ಪ್ರೀತಿಯಿಂದ ಬರಮಾಡ್ಕೊಂಡವರೆಲ್ಲ ಎಲ್ಲರೂ ಓಟ್ ಹಾಕಿದರೆ ಒಂದೂವರೆ ಲಕ್ಷದಲ್ಲಿ ಗೆಲ್ಬೋದು ಅಂದ್ಕೊಂಡಿದ್ವಿ. ಅದು ಇದು ಅದಕ್ಕೆ ಮೀರಿ, ಇದು ನಾವು ನಿರೀಕ್ಷೆಗೂ ಮೀರಿ ನಮಗೆ ಮತ ಕೊಟ್ಟಿದ್ದಾರೆ.
ಕರೆಂಟ್ ಜಾಸ್ತಿ ಪಾಸ್ ಆಗುತ್ತೆ.
ಅಂದರೆ ಬಹುಶಃ ಕೇವಲ ಅವರು ಮತ ಕೊಟ್ಟಿಲ್ಲ, ಮತಗಳ ಜೊತೆ ಪ್ರೀತಿ ಕೊಟ್ಟಿದ್ದಾರೆ, ಅಭಿಮಾನ ಕೊಟ್ಟಿದ್ದಾರೆ. ಸಿ, ಮತಗಳನ್ನು ಯಾವಾಗಲೂ ಒತ್ತಡದಲ್ಲಿ ಮತ ಕೊಡೋದಕ್ಕೂ ಪ್ರೀತಿಯಿಂದ ಮತ ಕೊಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಬಟ್ ಇವತ್ತು ಕನಕಪುರದಿಂದ ಹಿಡಿದು ಎಲ್ಲ ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರದ ಮತದಾರರು ಪ್ರೀತಿಯಿಂದ ಮತ ಕೊಟ್ಟಿದ್ದಾರೆ. ಅದರಿಂದ ಅದು ಏನು ಕೊಟ್ಟಿದ್ದಾರೆ ಆ ಮತ ಎರಡು ಲಕ್ಷದ ಎಪ್ಪತ್ತು ಸಾವಿರ ಅಂತರ ಏನಿದೆ ಅದನ್ನು ಬೇಕಾದರೆ ನೀವು ಡಬಲ್ ಮಾಡ್ಕೋಬೋದು.
ಸರ್, ಈಗ ಬೆಲೆ ಏರಿಕೆ ಬಗ್ಗೆ ಏನು ಹೇಳ್ತೀರಿ ಸರ್? ಪೆಟ್ರೋಲ್ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಅಲ್ಲ, ಈಗೇನಾಗಿದೆ ಇವತ್ತು ಪೆಟ್ರೋಲು ಮತ್ತು ಡೀಸೆಲ್ ಏರಿಕೆ ಆಗಿರೋದು ಬ ಅದನ್ನು ರೋಲ್ ಬ್ಯಾಕ್ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಕೇವಲ ಪೆಟ್ರೋಲು ಡೀಸೆಲ್ಲು ಮಾತ್ರ ಏರಿಕೆ ಆಗಲ್ಲ, ಪ್ರತಿಯೊಂದು ಅಗತ್ಯ ವಸ್ತುಗಳು ಜಾಸ್ತಿ ಆಗುತ್ತೆ. ಯಾಕೆಂದರೆ it has cascading effect ಅಂತ ಹೇಳ್ತೀವಿ. ಸೊ ಅದರಿಂದ ಸ ಎಲ್ಲ ವಸ್ತುಗಳು ಜಾಸ್ತಿ ಆಗುತ್ತೆ, ಬರೀ ಪೆಟ್ರೋಲು ಡೀಸೆಲ್ ಮಾತ್ರ ಜಾಸ್ತಿ ಆಗೋದಿಲ್ಲ. ಸೊ ಅದರಿಂದ ಯಾವಾಗಲೂ ಒಂದು ಆರ್ಥಿಕ ಶಿಸ್ತಿರಬೇಕಾಗುತ್ತೆ, ಯಾವುದೇ ಸರ್ಕಾರ ಆಗ್ಬೋದು ಆರ್ಥಿಕ ಶಿಸ್ತಿರಬೇಕಾಗುತ್ತೆ. ಸೊ ಹೀಗಾಗಿ ಇದು ಜನಸಾಮಾನ್ಯರಿಗೆ ಬಹಳ ಸುಡುತ್ತೆ. ಇದು ಪೆಟ್ರೋಲು ಡೀಸೆಲು ಜಾಸ್ತಿ ಆಗಿರೋದು ಜನಸಾಮಾನ್ಯರ ಬದುಕನ್ನೇ ಸುಡುತ್ತೆ ಅಂತ ನನ್ನ ಭಾವನೆ.
ನಾವು ನಿಮ್ಮ ಹಿಂದೆ ಇದೀವಿ ಬಿಡಿ, ಏನು ಸಿಗಲ್ಲ.
ಸರಿ.